ಹರಿ ಓಂ. ಸರ್ವರಿಗೂ ನಮಸ್ಕಾರಗಳು. ಅಗಜಾನನ ಪದ್ಮಾರ್ಕಂ ಗಜಾನನ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೆ. ವಕ್ರತುಂಡ, ಏಕದಂತ, ಗಜವಕ್ರ, ಲಂಬೋದರ, ವಿಕಟ, ವಿಘ್ನೇಶ, ಧೂಮ್ರವರ್ಣ, ಬಾಲಚಂದ್ರ, ವಿನಾಯಕ, ಗಜಾನನ, ವೃತಾಪತಿ, ಮೂಷಿಕ ವಾಹನ ಹೀಗೆ ನಾನಾ ಹೆಸರುಗಳಿಂದ ಕರೆಯುವಂತಹ ನಮ್ಮ ಗಣೇಶರಿಗೂ ಕೂಡ ಶಿವ ಮತ್ತು ವಿಷ್ಣುವಿನ ರೀತಿಯಲ್ಲಿ ಅವತಾರ ಇದ್ವು. ಈ ಅವತಾರಗಳ ಮೂಲಕ ಅನೇಕ ಅಸುರರನ್ನ ಸಂಹಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ವಿಷಯ ಗೊತ್ತಿಲ್ಲದೆ ಇರೋರಿಗೆ ಸ್ವಲ್ಪ ಅಚ್ಚರಿ ಅಂತ ಅನಿಸಬಹುದು. ಆದ್ರೆ ಇದು ನಿಜ. ಧರ್ಮ ನಾಶವಾಗುತ್ತಾ ಇರೋ ಹೊತ್ತಿನಲ್ಲಿ ಅಧರ್ಮವು ತಾನೇ ಧರ್ಮ ಎನ್ನುವಷ್ಟು ಹಿತ ನೀಡುವ ಪರಿಸ್ಥಿತಿಯಲ್ಲಿ ಇರುವ ಈ ಕಾಲವೇ ಕಲಿಗಾಲ ಅಥವಾ ಕಲಿಯುಗ. ಹೀಗೆ ಹಿಂದೆ ಆಗಿ ಹೋಗಿದ್ದು ಸತ್ಯಯುಗ, ತ್ರೇತಾಯುಗ ಮತ್ತು ದ್ವಾಪರಯುಗ. ಭಗವಾನ್ ವಿಷ್ಣು ಧರ್ಮ ಸ್ಥಾಪನೆಗಾಗಿ ನಾನಾ ಅವತಾರ ತಾಳಿದ್ದು ಎಲ್ಲರಿಗೂ ಗೊತ್ತು. ಆದರೆ ಅದರಂತೆಯೇ ನಮ್ಮ ಗಣೇಶರು ಕೂಡ ಒಂದೊಂದು ಯುಗದಲ್ಲಿ ಒಂದೊಂದು ಅವತಾರ ತಾಳಿ ಧರ್ಮಸ್ಥಾಪನೆಗೆ ನೆರವಾದದ್ದು ಗೊತ್ತಾ ನಿಮ್ಗೆ? ಹೌದು, ಯಾವುದೇ ದೇವರಾಗಲಿ ಅವರನ್ನ ಪೂಜಿಸಬೇಕು, ಮಾಡಿದಂತಹ ಪೂಜೆ ಫಲಿಸಬೇಕು ಮತ್ತು ಅದರಿಂದ ಅನುಗ್ರಹ ಪ್ರಾಪ್ತಿಯಾಗಬೇಕು ಅಂತ ಅಂದ್ರೆ ಎಲ್ಲದಕ್ಕೂ ಮೊದಲ ಪೂಜೆ ಗಣೇಶರಿಗೆ ಸಲ್ಲಬೇಕು ಅನ್ನೋದು ಎಷ್ಟು ಸತ್ಯವೋ ಹಾಗೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗಗಳಲ್ಲಿ ನಮ್ಮ ಗಣೇಶರು ಅವತಾರ ತಾಳಿ ಜನರನ್ನ ಉದ್ಧರಿಸಿ ಧರ್ಮದ ರಕ್ಷಣೆ ಮಾಡುವಲ್ಲಿ ಪಾತ್ರಧಾರಿಯಾಗಿದ್ದು ಕೂಡ ಅಷ್ಟೇ ಸತ್ಯ. ಸಿಂಹದ ಮೇಲೆ ಸವಾರಿ ಮಾಡುತ್ತಾ ಸತ್ಯಯುಗದಲ್ಲಿ ಕಾಣಿಸಿಕೊಂಡ ಗಣೇಶರನ್ನ ಮಹೋತ್ಕಟ ವಿನಾಯಕ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ಈ ಅವತಾರದಲ್ಲಿ ಆದಿದೇವನು ದೇವಾಂತಕ ಮತ್ತು ನಾರಾಂತಕ ಎನ್ನುವ ರಾಕ್ಷಸರನ್ನ ಸಂಹರಿಸಿದರು. ಗಣೇಶರು ತನ್ನ ವಾಹನವಾಗಿ ಸಿಂಹವನ್ನ ಆರಿಸಿಕೊಂಡಿದ್ದು, ಸಿಂಹವಾಹನನಾಗಿರುವ ಗಣೇಶರು ಹತ್ತು ತೋಳುಗಳುಳ್ಳವರು ಮತ್ತು ಮಹಾ ತೇಜಸ್ವಿಯೂ ಆಗಿರುತ್ತಾರೆ. ಇನ್ನು ತ್ರೇತಾಯುಗ. ಈ ಯುಗದಲ್ಲಿ ಗಣೇಶರು ಭಾದ್ರಪದ ಶುಕ್ಲ ಚತುರ್ಥಿಯ ದಿನದಂದು ಉಮಾಳ ಗರ್ಭದಿಂದ ಜನಿಸಿದರು ಮತ್ತು ಅವರನ್ನು ಗುಣೇಶ ಎನ್ನುವ ನಾಮದಿಂದ ಪೂಜಿಸಲಾಗುತ್ತದೆ. ಶ್ವೇತವರ್ಣ, ಆರು ತೋಳುಗಳನ್ನು ಹೊಂದಿದ್ದು ನವಿಲಿನ ಮೇಲೆ ಕಾಣಿಸಿಕೊಂಡ ದೇವರನ್ನ ಮಯೂರೇಶ್ವರನೆಂದು ಕರೆಯುತ್ತಾರೆ. ಮತ್ತು ಈ ಅವತಾರದಲ್ಲಿ ಸಿಂಧು ಎನ್ನುವ ರಕ್ಕಸನನ್ನ ವಧೆ ಮಾಡಿದರು. ಇನ್ನು ದ್ವಾಪರ ಯುಗದಲ್ಲಿ ಕೆಂಪು ವರ್ಣ, ನಾಲ್ಕು ಬಾಹುಗಳುಳ್ಳ ಗಣಪತಿಯು ಪಾರ್ವತಿಸುತನಾಗಿ ಜನಿಸುತ್ತಾರೆ ಮತ್ತು ಮೂಷಿಕನನ್ನು ವಾಹನವನ್ನಾಗಿ ಮಾಡಿಕೊಳ್ಳುತ್ತಾರೆ. ಈ ಅವತಾರದಲ್ಲಿ ಗಜಾನನನು ಸಿಂಧೂರಾಸುರನನ್ನು ಸಂಹಾರ ಮಾಡುತ್ತಾರೆ.
ಇನ್ನು ವಾಸ್ತವದ ಬಗ್ಗೆ ಅಂದರೆ ಕಲಿಯುಗದ ಬಗ್ಗೆ ಹೇಳಬೇಕು ಅಂತಂದರೆ, ಕಲಿಯುಗದ ಕೊನೆಯಲ್ಲಿ ಎರಡು ಭುಜಗಳನ್ನು ಹೊಂದಿರುವ ಹೊಗೆಯ ಮೈಬಣ್ಣ ಹೊಂದಿರುವ ದೇವರು ನೀಲಿ ಬಣ್ಣದ ಕುದುರೆಯನ್ನ ಏರಿ ಕಲಿಯುಗದ ಅಂತ್ಯದಲ್ಲಿ ಕಾಣಿಸಿಕೊಳ್ಳುತ್ತಾರೆ ಮತ್ತು ಈ ಅವತಾರದಲ್ಲಿ ಧೂಮ್ರಕೇತು ಎಂದು ಪೂಜಿಸಲಾಗುತ್ತದೆ ಎನ್ನುವಂತಹ ಉಲ್ಲೇಖಗಳಿವೆ. ಹೀಗೆ ಭೂಮಿಯ ಮೇಲೆ ಅಸುರ ಶಕ್ತಿಯ ವಿನಾಶ ಮಾಡಿ ಧರ್ಮದ ಜ್ಯೋತಿಯನ್ನ ರಕ್ಷಿಸುವಲ್ಲಿ ಗಣಪತಿಯ ಪಾತ್ರ ಬಹುಮುಖ್ಯ. ಭಗವಾನ್ ವಿಷ್ಣುವಿನ ಅವತಾರವಾಗಿದ್ದ ಕೃಷ್ಣ ಪರಮಾತ್ಮನು ಕೂಡ ಲೋಕಕ್ಕೆ ಗಣಪತಿಯ ಮಹಿಮೆಯನ್ನ ಸಾರಿದ್ದಾರೆ. ಭಾದ್ರಪದ ಶುಕ್ಲ ಚೌತಿಯಂದು ಚಂದ್ರನನ್ನು ನೋಡಿದ ಕೃಷ್ಣ ಪರಮಾತ್ಮರಿಗೂ ಕೂಡ ಶಮಂತಕ ಮಣಿಯನ್ನು ಕದ್ದ ಕಳ್ಳ ಎನ್ನುವ ಅಪವಾದ ಒದಗಿ ಬಂತು. ನರವೇಷಧಾರಿ ಹರಿಕೃಷ್ಣ ಹೇಗೆ ಬಂದ ಅಪವಾದದಿಂದ ಹೆದರದೆ ಧೃತಿಗೆಡದೆ ಅವನ್ನು ಎದುರಿಸಿ ಮತ್ತು ಅದರಿಂದ ಮುಕ್ತರಾದರು. ಜಾಂಬವಂತನಿಂದ ಶಮಂತಕ ಮಣಿಯನ್ನ ಮರಳಿ ಪಡೆದರು ಮತ್ತು ಅದರ ಜೊತೆಗೆ ಜಾಂಬವತಿಯನ್ನ ಕೂಡ ಪಡೆದರು. ಇತ್ತ ಈ ಕಡೆಯಲ್ಲಿ ಅಪವಾದ ಹೊರಿಸಿದಂತಹ ಸತ್ರಾಜಿತನು ಕೂಡ ಸತ್ಯಭಾಮೆಯನ್ನ ಕೊಟ್ಟು ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಪಟ್ಟನು. ಹೀಗೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀಕೃಷ್ಣರು ಕೂಡ ಗಣಪತಿಯ ಲೀಲೆಯಿಂದ ಹೊರತಾದವರಲ್ಲ. ಲಂಬೋದರನ ಮಹಿಮೆಯನ್ನ ಜಗತ್ತಿಗೆ ತಿಳಿಸಿ ಕನ್ಯಾಮಣಿಗಳಾದ ಜಾಂಬವತಿ ಮತ್ತು ಸತ್ಯಭಾಮೆಯನ್ನ ಪಡೆದರು. ಇಷ್ಟೇ ಅಲ್ಲ, ಇನ್ನು ಅನೇಕ ಕಥೆಗಳಲ್ಲಿ ಅನೇಕ ರೀತಿಯಿಂದ ಗಜಾನನನು ಲೋಕದಲ್ಲಿ ಧರ್ಮದ ಉಳಿವಿಗಾಗಿ ಹಲವು ರೀತಿಯಲ್ಲಿ ತನ್ನ ಪವಾಡವನ್ನ ತೋರಿದ್ದಾರೆ. ಸಿದ್ಧಿ ಬುದ್ಧಿ ಒಡೆಯ, ಜ್ಞಾನದ ಅಧಿದೇವತೆ, ವಿದ್ಯಾಗಣಪತಿ, ಮೋದಕ ಕಡುಬು ಪ್ರಿಯ ಶ್ರೀ ಗಣೇಶರ ಬಗ್ಗೆ ಹಲವು ಕಥೆಗಳಿವೆ. ಭವಿಷ್ಯದಲ್ಲಿ ಒಂದೊಂದಾಗಿ ನೋಡೋಣ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರಬಹುದು ಅಂತ ಭಾವಿಸ್ತೇನೆ ಮತ್ತು ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಚಾರ ವಿನಿಮಯ ಮಾಡಿಕೊಳ್ಳಲು ಕಾಯ್ತಾ ಇರ್ತೀನಿ. ಧರ್ಮೋ ರಕ್ಷತಿ ರಕ್ಷಿತಃ. ವಂದನೆಗಳು. ಹರಿ ಓಂ.